ನಮಸ್ಕಾರ, ನಾನು ರಂಗನಾಥ್ ಮಾತನಾಡ್ತಾ ಇದ್ದೀನಿ. ತಮಗೆ ಕೇಳತ್ತೆ ಅನ್ಸುತ್ತೆ.
ಹೌದು ಸರ್, ರಂಗಣ್ಣ ಸರ್ ಕೇಳ್ತಿದ್ದೆ ಸರ್.
ಯಾಕೆ ತಪ್ಪಿತು ನಿಮಗೆ ಟಿಕೆಟ್?
ನನಗೂ ಗೊತ್ತಿಲ್ಲ ಸರ್ ಇದು.
ನಾಳೆ ಬಂದು ವೋಟರ್ ಒಬ್ಬರು ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತ್ಕೊಂಡು ಕೇಳ್ತಾರೆ, ಮಿಸ್ಟರ್ pratap simha ಮಾನ್ಯ ಎಂ ಪಿ ಅವರೇ, ನಿಮ್ಗೆ ಯಾಕ್ರಿ ತಪ್ಪಿಸಿದ್ರು ಟಿಕೆಟನ್ನು ಅಂತಾರೆ.
ಸಂಸದನಾಗಿ ಆಯ್ತು. ಹಾ ಹಾ
ಏನು ಹೇಳ್ತೀವಿ?
ಅಣ್ಣ, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ ಸಾಕು. ಏನಂತೀರ?
ನಾನ್ ಬೇಜಾರ ಮಾಡ್ಕೊಂಡಿಲ್ಲ ಸರ್. ಇದೇ ಬಿಜೆಪಿ ಅವರಿಗೆ ಒಂದ್ ಭಾಷಣ ಮಾಡ್ಬೇಕು ಅಂದ್ರೆ ಪ್ರತಾಪ್ ಸಿಂಹನ ಆರ್ಟಿಕಲ್ ಓದ್ಕೊಂಡು ಹೋಗ್ತಿದ್ರು. ಇವರಲ್ಲಿ ನಾನು ಸೀಟ್ ತಪ್ಪಿಸಿದೀನಿ.
ಅರ್ಥವಾಗ್ತಿಲ್ಲ ಸರ್. ಲಾಸ್ಟ್ ಪ್ರಶ್ನೆ, ಇಲ್ಲ ಲೇಖನ ಎಲ್ಲ ಸರಿ, ನನಗೆ ಲಾಸ್ಟ್ ಪ್ರಶ್ನೆ, ಇಷ್ಟೆಲ್ಲ ಕೆಲಸ ಮಾಡಿದ್ದೊಬ್ಬ ಎಂ ಪಿಯನ್ನು ಬದಲಾಯಿಸಬೇಕು ಅಂತ ಒಂದು ಪಕ್ಷ ಏನಕ್ಕೆ ತೀರ್ಮಾನ ಮಾಡಬೇಕು ಮತ್ತು ತರೋದ್ರಿಂದ ಆಗೋ ಲಾಭ ಏನು ಹೊಸಬರನ್ನ?
ನನ್ಗಂತೂ ಗೊತ್ತಿಲ್ಲ ಸರ್. ನಾನು ನಿಜ ಹೇಳ್ಬೇಕು ಅಂತಂದ್ರೆ ನನಗೆ ನಿಜ.
ನಿಮಗೂ ಗೊತ್ತಿಲ್ವಾ? ಆಲ್ ರೈಟ್, ನನಗೂ ಗೊತ್ತಿಲ್ಲ.